ತಲೆಗೆ ನಮ್ದೇ ಭೂಮಿ, ನಾವೇ ಉಳಿತೀವಿ, ನಾವೇ ಪರ್ಫೆಕ್ಟ್ ಅಂತ ನೀವು ಮಾತಾಡ್ಬೇಕು. ಬಿಟ್ಬಿಡಿ. ಸಾವಿರ ಜನ ಹೇಳ್ತಾರೆ ಬಿಜೆಪಿ ಕಾಂಗ್ರೆಸ್, ನಾನು ಮಾತಾಡಲ್ಲ, ನನಗೆ ಬೇಕಾಗಿಲ್ಲ. ಇದ್ರ ಮುಂದೆ ಜುಜುಬಿ, ಇದ್ರ ಮುಂದೆ ಜುಜುಬಿ. ಯಾವುದೇ ಕಾರಣಕ್ಕೂ ನೀವು ಅವ್ರ ಕಲಕ ಹೋಗಿದ್ದಾರೆ ಗೋಪಾಲಣ್ಣ ಕೇಳ್ಬಾರ್ದು. ಗೋಪಾಲಣ್ಣ ನೀನ್ ಬರ್ಬೇಕು, ಬಂದ್ಬಿಟ್ಟು ಅಲ್ಲಿ ನೋಡ್ಬೇಕು. ನಮ್ಗ್ ಮಾಹಿತಿ ಇಲ್ಲ ಅಂದ್ರೆ ಇರಪ್ಪ, ನಮ್ಗ್ ಬಟನ್ ಫೋನ್ ಅನ್ಬಾರ್ದು. ಬಾ ಒಂದ್ ಹೆಜ್ಜೆ, ಏನಾಗ್ಬಿಡ್ತದೆ? ಇಲ್ಲ ಕೇಳಿ ಕೂರ್ಸ್ಕೋ, ಅವ್ರ ಮನೆ ಹತ್ರ ಹೋಗು, ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾವು ಮೀಡಿಯಾ ಬರ್ಬೇಕು, ಇನ್ನೊಬ್ರು ಬರ್ಬೇಕು ಅನ್ನೋದು ಬೇಕಾಗಿಲ್ಲ. ಎಂ ಎಲ್ ಎ ಶಿವಪ್ಪನು ಬೇಕಾಗಿಲ್ಲ, ನನ್ನ ಪ್ರಕಾರ ಬೇಕಾಗಿಲ್ಲ. ಐವತ್ತು ಸಾವಿರ ಜನ ಸೇರಿ ಹದಿನೈದು ದಿನದಲ್ಲಿ ಡಿಸಿಷನ್ ಆಗುತ್ತೆ. ಒಂದ್ ಲಕ್ಷ ಜನ ಸೇರಿ ಎರಡನೇ ದಿನಕ್ಕೆ ಡಿಸೈಡ್ ಆಗುತ್ತೆ.
ಆವತ್ತು
ಎರಡನೇ ದಿನನೇ ಉತ್ತರ ಕೊಡ್ಬೇಕು. ಅವನ್ ಬೋಳಿ ಮಗ, ನಾವು ಓಟ್ ಹಾಕಿದಾನಲ್ಲ ನಾವು, ಅವನ್ ಬೋಳಿ ಮಗ ಬೋರ್ ಓಡ್ ಬರ್ತಾನೆ. ನಾವ್ ಯಾ- ನಮ್ಗೆ ಯಾಕ್ರಿ ಮೀಡಿಯಾ ಬೇಕು? ರೋಡಲ್ಲಿ ನಡ್ಕೊಂಡು ಹೋಗೋಣ. ಪಾದಯಾತ್ರೆ ಹೋಗ್ಬೇಕಂದ್ರೆ ಪಣ ತೊಟ್ಟು ಹೇಳ್ತೀನಿ ಕೇಳ್ರಿ, ಒಂದು ಲಕ್ಷ ಜನ ಸೇರ್ರಿ, ಮಾರನೇ ದಿನ ಬೆಳಗ್ಗೆನೆ ನಮ್ ಕೆ ವಿ ಡಿ ಬಿ ಇಂದ ಆಫೀಸಿಂದ ಲೆಟರ್ ಬರ್ತದೆ, ನಿಮ್ಮನ್ ಬಿಟ್ಟಿದೀವಿ ಅಂತ. ಇದು ಸತ್ಯ, ಸತ್ಯ, ಸತ್ಯ. ಯಾವ ಒಂದು ಕಾರಣಕ್ಕೂ ಎಲ್ಲರೂ ಬನ್ನಿ ಒಗ್ಗಟ್ಟಾಗಿ, ಎಲ್ಲ ಮಾತುಕತೆ ಅದನ್ನೇ ಮಾತಾಡಿ, ಬೇರೆ ಬೇಕಾಗಿಲ್ಲ. ಎಲ್ಲರಿಗೂ ಹೋಗ್ತಾ ಇದೆ, ಎಲ್ಲಾರು ಕೈ ಜೋಡಿಸ್ಕೊಳ್ಳಿ. ನಂದು ಬಿಡು, ಎರಡು ಗುಂಟೆ ನನ್ ದಾರಿ ಇಲ್ಲ, ಹೋದ್ರೆ ಹೋಗ್ಲಿ ಬಿಡು,
ಅಮಾನಿ ಖಾನೆದು ಅದೇ ಕತೆ ಆಗಿರೋದು. ದಾರಿ ಇಲ್ಲ, ದಾರಿ ಇಲ್ಲ ಅಂತ.
ಹೋದ್ರೆ ಹೋಗ್ಲಿ ಬಿಡು.